ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ ಹೇರ್ ಆಯಿಲನ್ನು, ಇನ್ನೊಂದು ಆಯುರ್ವೇದಿಕ್ ಹೇರ್ ಆಯಿಲನ್ನು ತಯಾರು ಮಾಡ್ತಾ ಹೇಳ್ತೀನಿ. ಈ ಆಯಿಲನ್ನು ನೀವು ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಒನ್ ಅವರ್ ಮುಂಚೆ ಹಚ್ಕೊಂಡು ಆಮೇಲೆ ನೀವು ತಲೆ ತೊಳ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ದಟ್ಟವಾಗಿ ಬರ್ತದೆ. ಆಮೇಲೆ ಎಲ್ಲೆಲ್ಲಿ ನಿಮ್ಮ ಕಡೆ ಕೂದಲು ಎಲ್ಲ ಉದುರಿ ಬೊಕ್ತೆಲ್ಲ ಆದವ್ರಿಗೂ ಸಹ ಬರ್ತದೆ. ಯಾಕಂದರೆ ಇನ್ನು ಈಗ ಸಣ್ಣ ವಯಸ್ಸಲ್ಲೇ ಕೂದಲು ತುಂಬ ಜನಕ್ಕೆ ಉದುರ್ತಾ ಇರ್ತೈತಿ, ಅಂಥವ್ರಿಗೂ ಸಹ ತುಂಬಾ ಒಳ್ಳೆಯದು. ಮತ್ತು ಹೋಗಿರೋ ಕೂದಲು ವಾಪಸ್ ಬರ್ತಾವೆ, ಅಷ್ಟು ಮಾತ್ರ ಗ್ಯಾರಂಟಿ ಕೊಡ್ತಾನೆ. ಅಷ್ಟು ಒಳ್ಳೆ ಹೋಮ್ ರೆಮಿಡಿ. ಇದನ್ನು ಒಂದು ಸರಿ ನೀವು ತಯಾ ಮಾಡಿಟ್ಕೊಂಡ್ರೆ ಒಂದು ಎರಡು ತಿಂಗಳು ಆಗುವಷ್ಟಾದರೂ ಮಾಡಿಟ್ಕೊಬೋದು, ಏನೂ ಆಗೋದಿಲ್ಲ, ಕೆಡೋದು ಇಲ್ಲ. ಇದಕ್ಕೆ ಆಯಿಲ್ಗೆ ಏನೇನು ಬೇಕು ಮಾಡಬೇಕಾದ್ರೆ ಅಂತ ನಾನು ಇವಾಗ ಹೇಳ್ತೀನಿ. ಈ ಆಮೇಲೆ ಹೊಸಬ್ರು ಯಾರಾದರೂ ಈ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಇದೇ ಥರ ಉಪಯುಕ್ತ ಮಾಹಿತಿಯನ್ನು ಮತ್ತೆ ನಾನು ಮುಂದಿನ ವಿಡಿಯೋಗಳು ತಿಳಿಸ್ತಾ ಬರ್ತಾ ಇರ್ತೀನಿ. ಆಮೇಲೆ ಏನಂದರೆ, ಫಸ್ಟು ಒಂದು ನಾಲ್ಕರಿಂದ ಐದು ನೆಲ್ಲಿಕಾಯಿ ತೆಗೆದುಕೊಳ್ಳಿ. ಅದನ್ನು ಕಟ್ ಮಾಡಿ ಆ ಬೀಜ ಸಪ್ರೇಟ್ ಮಾಡಿ ಸಪ್ರೇಟ್ ಮಾಡಿ ಇಟ್ಕೊಂಬಿಡಿ. ಆಮೇಲೆ ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪು, ಆಮೇಲೆ ಒಂದು ಎರಡು ಟೀ ಸ್ಪೂನಷ್ಟು ಮೆಂತ್ಯಕಾಳು, ಹಾಂ ಆಮೇಲೆ ಒಂದು ಹಿಡಿಯಷ್ಟು ದಾಸವಾಳದ ಎಲೆ, ಹಾಂ ಇವು ಇವೆಲ್ಲನೂ ಜೊತೆ ಇನ್ನೊಂದು ಒಂದು ಹಿಡಿಯಷ್ಟು ಬೇವಿನ ಸೊಪ್ಪು, ಇವಷ್ಟನ್ನು ತೆಗೆದುಕೊಂಡು ಮಿಕ್ಸಿ ಜಾರಲ್ಲಿ ನುಣ್ಣಗೆ ಪೌಡ್ರ್ ಮಾಡಿಟ್ಕೊಂಬಿಡಿ. ಪೌಡ್ರ್ ಮಾಡ್ಕೊಂಡು ಆದಮೇಲೆ ಒಂದು ಇನ್ನೂರ ಐವತ್ತು, ಒಂದು ಕಾಲು ಲೀಟ್ರ್ ಆದರೂ ಕೊಕೊನಟ್ ಆಯಿಲನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ, ಹಾಕಿದ ಮೇಲೆ ಇದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ನೀರು ಹಾಕಬೇಡಿ, ಹಾಗೇನೆ ಪೌಡ್ರ್ ಮಾಡಿಟ್ಕೊಳ್ಳಿ. ಮಾಡ್ಕೊಂಡು ಆದಮೇಲೆ ಇದನ್ನು ಅದಕ್ಕೆ ಹಾಕಿ ಬೇಯ್ಸಕ್ಕೆ ಬಿಟ್ಬಿಡಿ. ಒಂದು ಹತ್ತು ನಿಮಿಷ ಮಿನಿಮಮ್ ಬೇಯಿಸಿ, ಹತ್ತು ನಿಮಿಷ ಬೇಯಿಸಿ ಅದು ಕಲರ್ ಚೇಂಜ್ ಆಗ್ತಾ ಹೋಗ್ತದೆ. ಕಲರ್ ಚೇಂಜ್ ಜೋರು ಇಟ್ಕೋಬೇಡಿ ಉರಿನ, ಸಣ್ಣಲ್ಲೇ ಬೇಯಿಸ್ಬೇಕು. ಇದನ್ನು ಒತ್ತಿ ಬಿಡುತ್ತೆ, ಇಲ್ಲ ಸೀದೋಗ್ಬಿಡುತ್ತದೆ ಅದು. ಅದಕ್ಕೆ ಸಣ್ಣಲ್ಲೇ ಒಂದು ಅರ್ಧ ಗಂಟೆ ಆದ್ರೂ ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ನಿಮಿಷ ಬೇಯಿಸ್ಬೇಕಾಗ್ತದೆ. ಬೆಂದಾದಮೇಲೆ ಅದೊಂದು ಕಲರ್ ಚೇಂಜ್ ಆಗುತ್ತೆ ಆಯಿಲ್. ಕಲರ್ ಚೇಂಜ್ ಆದಮೇಲೆ ಇದನ್ನು ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಕಂಟೈನರಲ್ಲಿ ನೀವು ತೆಗೆದಿಟ್ಕೊಂಡ್ಬಿಡ್ಬೋದು. ಇದನ್ನು ನೀವು ತಲೆ ಸ್ನಾನ ವಾರದಲ್ಲಿ ಒಂದು ಎರಡು ಸರಿ ಮೂರು ಸರಿ ನೀವು ಅಪ್ಲೈ ಮಾಡ್ಕೊಳ್ಳೇಬೇಕಾಗ್ತದೆ. ಇದನ್ನು ಅಪ್ಲೈ ಮಾಡ್ಕೊಂಡು ಆದಮೇಲೆ ಒಂದು ಒನ್ ಅವರ್ ಮಿನಿಮಮ್ ತಲೆಗೆ ಬಿಡಬೇಕು. ಯಾಕಂದರೆ ಅದ್ರದ್ದು ರಿಸಲ್ಟ್ ನಿಮಗೆ ಬೇಕು ಅಂದರೆ ಹತ್ತು ನಿಮಿಷ ಐದು ನಿಮಿಷದಲ್ಲಿ ಅಷ್ಟು ಗುಡ್ ಗುಡ್ ರಿಸಲ್ಟ್ ಸಿಗೋದಿಲ್ಲ. ಒನ್ ಅವರ್ ಬಿಟ್ಟರೆ ಒಂದು ಸ್ವಲ್ಪ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ಇದನ್ನು ಅಪ್ಲೈ ಮಾಡ್ಕೊಂಡು ಒಂದು ಗಂಟೆ ಬಿಟ್ಟಾದಮೇಲೆ ನೀವು ಸೀಗೆಕಾಯಿ ಆಗಿರ್ಬೋದು, ಶಾಂಪು ಆಗಿರ್ಬೋದು, ಯಾವುದರಿಂದ ತಲೆ ತೊಳ್ಕೊತಾ ಬನ್ನಿ. ವಾರದಲ್ಲಿ ಒಂದು ಮೂರು ಸರಿ ಆದರೂ ನೀವು ಇದನ್ನು ಈ ಆಯಿಲನ್ನು ಹಚ್ಕೊಂಡು ತಲೆ ಸ್ನಾನ ಮಾಡಿ ನೋಡಿ, ನಿಮ್ಮ ಕೂದಲು ಹೇಗೆ ದಟ್ಟವಾಗಿ ಬರ್ತದೆ. ಬೊಕ್ತೆಲ್ಲ ಆಗಿದವರು ಸಹ ಕೂದಲು ಮತ್ತೆ ವಾಪಸ್ ಬರ್ತದೆ. ಆಮೇಲೆ ಕೂದಲು ಶೈನಿಂಗ್ ಆಗ್ತದೆ ಮತ್ತು ಹೆಲ್ತಿ ಆಗ್ತದೆ. ಇದು ಉಪಯೋಗ ಮಾಡಿ ನೋಡಿ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿಯನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟವಾದರೆ ಮರೆಯದೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.